Thiruchitrambalam. Om Shiva Thiruchitrambalam.
Thiruchitrambalam. Arul Paramjyothi ತನಿಪೆರುಂ ಕರುಣೆಯೇ. ಎಲ್ಲ ಜೀವರಾಶಿಗಳು ಚೆನ್ನಾಗಿರಲಿ. ಸರ್ವಲೋಕೋ ಸುಖಿನೋ ಭವಂತು. ನಮಃ ಶಿವಾಯ, ನಮಃ ಶಿವಾಯ, ನಮಃ ಶಿವಾಯ. ಗುರುವೇ ಶರಣಂ. ಜ್ಯೋತಿಯಿಂದ ಬಂದ ನಾವೆಲ್ಲರೂ ಜ್ಯೋತಿಯಲ್ಲಿಯೇ ಹೋಗಿ ಐಕ್ಯ ಆಗೋದು, ಇದಕ್ಕೆ ಮೋಕ್ಷ ಅಂತ ಹೇಳೋದು. ಜ್ಯೋತಿಯಿಂದ ಬಂದದಂತೂ ಸತ್ಯವೇ ಅಲ್ವಾ? ಈ ಭೂಮಿ ಬಂದದ್ದು ಒಂದು ಜ್ಯೋತಿಯಿಂದಲೇ, ಸೂರ್ಯ ಬಂದದ್ದು ಒಂದು ಜ್ಯೋತಿಯಿಂದಲೇ, ಎಲ್ಲ ಗ್ರಹಗಳು ಬಂದದ್ದು ಒಂದು ಜ್ಯೋತಿಯಿಂದಲೇ. ಆ ಜ್ಯೋತಿ ಹೋಗ್ತಾ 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 ಎಷ್ಟು ಸೂಕ್ಷ್ಮ ಆಗ್ತದೆ ಅಂತೇಳಿ ಯಾರಿಗೂ ಹೇಳಲಿಕ್ಕೆ ಸಾಧ್ಯ ಇಲ್ಲ. ಆ ಸೂಕ್ಷ್ಮವಾದ ಜ್ಯೋತಿ ಇರುವುದು ಬಿಂದುವಿನಲ್ಲಿ. ಆ ಬಿಂದುವಿನಿಂದ ಜ್ಯೋತಿ ಹೊರಗೆ ಬರ್ತದೆ. ಬಿಂದು ಪ್ರಕಾಶ ಉಂಟಾಗುವಾಗ ಅದರಿಂದ ಹೊರಗೆ ಸಿಡಿದ ವಿಚಾರ ಈ ಬ್ರಹ್ಮಾಂಡ, ಬಿಂದಿನೊಳಗಿರುವ ಜ್ಯೋತಿ. ಆದ ಕಾರಣ ಜ್ಯೋತಿ ಸ್ವರೂಪ ಅಂತ ಹೇಳೋದು ಯಾರಿಗೆ? ಭಗವಂತನಿಗೆ. ಅವನೆಲ್ಲರಿಗೂ ಬೆಳಕನ್ನು ಕೊಡ್ತಾನೆ, ಅವನೆಲ್ಲರನ್ನೂ ನೋಡ್ತಾನೆ ಅಂತೇಳಿ. ಜ್ಯೋತಿಗಷ್ಟು ಮಹತ್ವ ಉಂಟು. ಆ ಜ್ಯೋತಿ ಆಗಬೇಕು ನಾವು. ಅರುಳ್ ಪರಂ ಜ್ಯೋತಿ ಆಗಬೇಕು, ಪರಂ ಜ್ಯೋತಿ ಆಗಬೇಕು. ಅರುಳ್ ಪರಂ ಜ್ಯೋತಿ ಆದರೆ ಅದು ಮೋಕ್ಷ ಆಯಿತು. ಪರಂ ಜ್ಯೋತಿ ಅಂತ ಹೇಳಿದರೆ ಮಾನವ ಕುಲಕ್ಕೆ ಒಂದು ಒಳಿತನ್ನು ಮಾಡುವ ಮಹಾಜ್ಞಾನಿ ಆಗ್ತಾನೆ. ಅರುಳ್ ಪರಂ ಜ್ಯೋತಿ ಅಂತ ಹೇಳಿದರೆ ಅದು ಭಗವಂತನಲ್ಲಿ ಐಕ್ಯ ಆಯ್ತದು. ಆ ಭಗವಂತನ ಅರುಳು ಇಲ್ಲದಿದ್ದರೆ ಇಲ್ಲಿ ಪರಂ ಜ್ಯೋತಿ ಆಗುವುದಿಲ್ಲ. ಆಗ ಅರುಳು ಬಹಳ ಮುಖ್ಯ. ಅರುಳು ಅಂತ ಹೇಳಿದರೆ ದೈವಿಕ ಶಕ್ತಿ, ಪ್ರಪಂಚ ಶಕ್ತಿ, ದೈವಶಕ್ತಿ, ಪ್ರಪಂಚ ಶಕ್ತಿ, ಮೂಲ ಬಿಂದು. ಅದು ಇಲ್ಲದಿದ್ದರೆ ಏನೂ ಇಲ್ಲ ಇಲ್ಲಿ. ಆತ್ಮ ಇದ್ದರೂ ಕೂಡ ಆತ್ಮಕ್ಕೊಂದು ಚೈತನ್ಯ ಬೇಕು ಅಂದರೆ ಅರುಳು ಬೇಕೇ ಬೇಕು. ಅರುಳು ಇಲ್ಲದ್ರೆ ಆತ್ಮವು ಏನು ಮಾಡಲಿಕ್ಕೆ ಆಗುವುದಿಲ್ಲ. ಹೇಳೋದು ಅರ್ಥ ಆಯ್ತಾ? ಆತ್ಮದಲ್ಲಿ ಎಷ್ಟು ಪವಿತ್ರತೆ ಪವಿತ್ರತೆ ಪವಿತ್ರೆಯನ್ನು ಕಂಡುಕೊಳ್ಳಿಕ್ಕೆ ಆಗ್ತದೋ ಅದು ಅನಂತನ ಹತ್ರ ಹೋಗ್ತದೆ. ಅನಂತ ಅಂತೇಳಿದರೆ ಮುಗಿಯದ್ದು, ಇನ್ಫಿನಿಟಿ. ಆ ಇನ್ಫಿನಿಟಿ ಅರುಳ್, ಬೇರೇನಲ್ಲ. ಆದ ಕಾರಣ ಅರುಳ್ ಪರಂ ಜ್ಯೋತಿ, ಕೊನೆ ಇಲ್ಲ ಆದದ್ದು, ನೆವರ್ ಎಂಡಿಂಗ್. ಜ್ಯೋತಿಯಿಂದ ಬಂದದ್ದು ಜ್ಯೋತಿಗೆ ಹೋಗಿ ಐಕ್ಯ ಆಗುವುದು ಮೋಕ್ಷ ತತ್ವ ಅಂತ ಹೇಳೋದು. ಆದ ಕಾರಣ ಪ್ರತಿಯೊಂದು ದೇವಸ್ಥಾನದಲ್ಲಿಯೂ ಪ್ರತಿಯೊಂದು ಒಳ್ಳೆಯ ಕೆಲಸ ಕಾರ್ಯಗಳು ಮಾಡುವಾಗ, ಒಂದು ಪೂಜೆ ಪುನಸ್ಕಾರಗಳು ಮಾಡುವಾಗ, ಯಾವುದೇ ಒಂದು ವಿಷಯ ಆದರೂ ಸರಿ, ಒಂದು ಬಿಲ್ಡಿಂಗ್ ಆದರೂ ಸರಿ, ಒಂದು ಜಮೀನಾದರೂ ಸರಿ, ಯಾವುದೇ ಒಂದು ವಿಷಯ ಆದರೂ ಸರಿ, ಸೂರ್ಯನ ಪ್ರಕಾರದಲ್ಲಿ ಹೋದರೆ ಆ ಜ್ಯೋತಿಯನ್ನು ಬೆಳಗಿಸಿ ಅದಾದ ನಂತರ ಎಲ್ಲ ಕೆಲಸ ಕಾರ್ಯಗಳನ್ನು ಮಾಡೋದು.
ದೇವರಿಗೆ ದೀಪವನ್ನು ಇಡುವುದು ಅಂತ ಹೇಳ್ತಾರೆ ಅಲ್ವಾ?
ಹೌದು. ಹೌದು.
ಆ ದೇವರಿಗೆ ದೀಪವನ್ನು ಇಡುವುದಲ್ಲ, ನಮ್ಮ ಒಳಗಿರುವ ಜ್ಯೋತಿಯನ್ನು ನಾವು ನೋಡುವುದು, ನಮ್ಮ ಒಳಗಿದೇ ಇರುವುದು ಅಂತೇಳಿ. ಅದಿರುವ ಕಾರಣ ನಾವಿಷ್ಟೆಲ್ಲ ಚೆನ್ನಾಗಿದ್ದೇವೆ ಅಂತೇಳಿ. ಅದುವೇ ಆತ್ಮ. ಅದು ಸೂಕ್ಷ್ಮವಾಗಿ ಉಂಟು. ಎಷ್ಟು ಸೂಕ್ಷ್ಮವಾಗಿ ಉಂಟು ಅಷ್ಟು ಸೂಕ್ಷ್ಮವಾಗಿ ಉಂಟು. ಅಷ್ಟು ಸೂಕ್ಷ್ಮವಾಗಿರುವ ಆತ್ಮ ಇಷ್ಟು ದೊಡ್ಡ ಪ್ರಪಂಚವನ್ನು ಆಟ ಆಡಿಸಿಡುತ್ತದೆ ಅಂತ ಹೇಳಿದರೆ ಅದಕ್ಕೆಷ್ಟು ಶಕ್ತಿ ಇರ್ಬೋದು. ಆಗ ಹೊರಗೆ ಕಾಣೋದೆಲ್ಲ ಮಾಯೆ ಅಲ್ವಾ?
ಹೌದು.
ಹಾಂ, ನಾನು ಮಾಡಿದೆ, ನಾನು ಮಾಡಿದೆ, ನಾನು ಮಾಡಿದೆ ಅಂತೇಳಿ ಮಾಡೋದು ಯಾವುದು?
ಹೌದು.
ಒಳಗಿರುವುದು ಆತ್ಮ. ಅದು ಜ್ಯೋತಿ ಸ್ವರೂಪದಲ್ಲಿರುವುದು. ಏಕಜ್ಯೋತಿ, ಅನೇಕ ಜ್ಯೋತಿ. ಒಂದು ಜ್ಯೋತಿಯಿಂದ ಅನೇಕ ಜ್ಯೋತಿ ಬಂತು ಅಂತೇಳಿ. ಒಂದರಿಂದ ಕೋಟ್ಯಾನು ಕೋಟಿ ಜೀವರಾಶಿಗಳು ಸೃಷ್ಟಿಯಾಯಿತು.
ಹೌದು.
ಅದು ಹೇಗೆ ಸೃಷ್ಟಿಯಾಯಿತು, ಯಾವ ರೀತಿ ಸೃಷ್ಟಿಯಾಯಿತು, ಯಾವ ಕಾರಣಕ್ಕೆ ಬೇಕಾಗಿ ಸೃಷ್ಟಿಯಾಯಿತು ಅಂತೇಳಿ ಇವತ್ತಿಗೂ ಯಾರಿಂದಲೂ ಹೇಳಲಿಕ್ಕೆ ಆಗಲಿಲ್ಲ. ಆದ ಕಾರಣ ಆ ಭಗವಂತ ಎಂಬ ಶಕ್ತಿಯನ್ನು ಯಾರಿಂದಲೂ ವರ್ಣನೆ ಮಾಡಲಿಕ್ಕೆ ಸಾಧ್ಯ ಇಲ್ಲ. ಅದೇ ರೀತಿ ಗುರು ಎಂಬ ಆ ತತ್ವವನ್ನು, ಆ ಚೈತನ್ಯವನ್ನು, ಆ ಸತ್ಯಸ್ಥಿತಿಯನ್ನು ಯಾರಿಂದಲೂ ವರ್ಣನೆ ಮಾಡಲಿಕ್ಕೆ ಸಾಧ್ಯ ಇಲ್ಲ. ಇಲ್ಲಿ ಅವರವರ ಜ್ಞಾನಕ್ಕೆ ತಕ್ಕ ಹಾಗೆ ಅವರವರು ಒಂದೊಂದು ವಿಷಯವನ್ನು ಹೇಳಿದ್ದಾರೆ ಹೊರತು ಆ ಸತ್ಯವಾದ ವಿಚಾರವನ್ನು, ಶೂನ್ಯ ಸ್ಥಿತಿಯನ್ನು ಯಾರೂ ಹೇಳಲಿಲ್ಲ.
ಹೌದು.
ಗೊತ್ತಿದ್ದವ ಮಾತಾಡೋದೇ ಇಲ್ಲ, ಮೌನವಾಗಿ ಕೂತ್ಕೊಳ್ತಾನೆ. ಗೊತ್ತಿದ್ದವ ಎಲ್ಲವನ್ನು ನೋಡಿಕೊಂಡು ಸುಮ್ಮನೆ ಕೂತ್ಕೊಳ್ತಾನೆ. ಗೊತ್ತಿಲ್ಲದವ ಸಾವಿರ ರೀತಿಯಲ್ಲಿ ಹರಟೆ ಹೊಡಿತಾನೆ. ಇಷ್ಟೇ ಹೇಳಲಿಕ್ಕೆ ಸಾಧ್ಯ. ಹೇಳೋದರ್ಥ ಆಯ್ತಾ?
ಅರ್ಥ ಆಯ್ತು.
ಆ ಎಷ್ಟು ಮೌನವಾಗ್ತದೆ, ಎಷ್ಟು ಸೂಕ್ಷ್ಮವಾಗ್ತದೆ, ಎಷ್ಟು ತನ್ನ ಒಳಗೆ ಪಯಣ ಆಗ್ತದೆ, ಅಷ್ಟಕ್ಕೆ ಮಾನವ ಜನ್ಮಕ್ಕೆ ಅವರವರಿಗೆ ಒಳಿತೇ ಉಂಟಾಗುವುದು. ಇಲ್ಲಿ ಯಾರಿಗೂ ಯಾರಿಲ್ಲಪ್ಪ, ಇಲ್ಲಿ ಯಾರಿಗೂ ಯಾರಿಲ್ಲ ಎಂಬ ಸತ್ಯವನ್ನು ತಿಳಿಯಿರಿ. ನಿಮ್ಮ ಕರ್ಮ ಮತ್ತು ಋಣ ಎಲ್ಲರನ್ನು ಒಂದು ಮಾಡಿದೆ. ನಿಮ್ಮ ಕರ್ಮ ಮತ್ತು ಋಣವನ್ನು ನೀವು ದಾಟಿದರೆ ಈ ಭವಸಾಗರವನ್ನು ದಾಟಿದ ಹಾಗೆ, ಎಲ್ಲ ಮಾಯ ಬಂಧನವನ್ನು ದಾಟಿದ ಹಾಗೆ. ಪ್ರೀತಿ ಎಂಬುದು ದೈವಿಕ ಸ್ಥಿತಿ. ಪ್ರೀತಿ ಎಂಬುದು ಅದ್ಭುತವಾದ ದೈವಿಕ ಸ್ಥಿತಿ ಅದು. ಹೇಳೋದರ್ಥ ಆಯ್ತಾ?
ಹಾಂ.
ಹಾಂ, ಆ ಪ್ರೀತಿಯಲ್ಲಿ ಆಸೆ ಎಂಬುದುಂಟಲ್ಲ, ಅದು ಸ್ವಾರ್ಥ ಸ್ಥಿತಿ. ಭಗವಂತ ಎಲ್ಲರಿಗೂ ಪ್ರೀತಿಯಿಂದ ಫ್ರೀ ಕೊಡ್ತಾ ಇದ್ದಾನೆ ಎಲ್ಲವನ್ನು. ಗಾಳಿಯನ್ನು ಫ್ರೀ ಕೊಡ್ತಾ ಇದ್ದಾನೆ, ನೀರನ್ನು ಫ್ರೀ ಕೊಡ್ತಾ ಇದ್ದಾನೆ, ಎಲ್ಲವನ್ನು ಫ್ರೀ ಕೊಡ್ತಾ ಇದ್ದಾನೆ ಭಗವಂತ ಪ್ರಕೃತಿ ಮೂಲಕ.
ಹಾಂ.
ಫ್ರೀ ಮೆಡಿಸನ್, ಎಲ್ಲ ಚೆನ್ನಾಗಿರಿ ಅಂತೇಳಿ. ಅದನ್ನು ತನ್ನ ಸ್ವಾರ್ಥಕ್ಕೆ ಬೇಕಾಗಿ ಉಪಯೋಗಿಸಿಕೊಂಡು ಇವತ್ತು ಪ್ರಕೃತಿಯನ್ನೇ ಹಾಳು ಮಾಡ್ತಾ ಇದ್ದಾನೆ ಅಂತ ಹೇಳೋದು ಅಲ್ವಾ?
ಹೌದು.
ಯಾವುದೇ ಒಂದು ಇವತ್ತಿನ ಪರಿಸ್ಥಿತಿಯಲ್ಲಿ ನೋಡೋದಾದರೆ ಯಾವುದೇ ಒಂದು ಗಿಡ ಮರಗಳಾದರೂ ಸರಿ, ಯಾವುದೇ ಒಂದು ಸಸಿಗಳಾದರೂ ಸರಿ, ಯಾವುದೇ ಒಂದು ಹೂವಾದರೂ ಸರಿ, ಯಾವುದಾದರೂ ಸರಿ, ಅದರ ಅದರ ಸ್ಥಿತಿಯಲ್ಲಿ ಇಲ್ಲ. ನೀವು ಏನೆಲ್ಲ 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 ಮಾಡಿ ಇದನ್ನು ಕೆಡಿಸ್ತಾ ಇದ್ದಾನೆ ಅಂತ ಹೇಳೋದು. ಇದನ್ನು ಕೆಡಿಸ್ತಾ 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 ಇವ ತುಂಬ ದೂರ ಹೋಗ್ತಾ ಇದ್ದಾನೆ ಅಂತ ಹೇಳೋದು. ಆ ಜ್ಯೋತಿ ಸ್ವರೂಪದಿಂದ, ಭಗವಂತನಿಂದ ಇವ ತುಂಬ ದೂರ ಹೋಗ್ತಾ ಇದ್ದಾನೆ. ಭಗವಂತನಿಗೆ ಭಗವಂತನಾಗಲಿಕ್ಕೆ ಹೋಗ್ತಾನೆ ಇವ.
ಹೌದು, ಅರ್ಥ ಆಯ್ತು.
ಅರ್ಥ ಆಯ್ತಾ? ಭಗವಂತ ಸುಮ್ಮನೆ ಕೂತ್ಕೊಂಡಿದ್ದಾನೆ, ಭಗವಂತನಾಗಲಿಕ್ಕೆ ಹೋದವ ಸಾವಿರ ರೀತಿಯಲ್ಲಿ ಆಟ ಆಡ್ತಾ ಇದ್ದಾನೆ.
ಹೌದು
ಅದನ್ನೇ ಅಲ್ವಾ ಪುರಾಣದಲ್ಲೆಲ್ಲ ಹೇಳಿದ್ದು, ಹಿರಣ್ಯಕಶಿಪು, ಹಾಂ, ಹಿರಣ್ಯಾಕ್ಷ, ಹ್ಞೂ, ದಂತವಕ್ರ, ಶಿಶುಪಾಲ, ರಾವಣ, ಕುಂಭಕರ್ಣ, ಇವರೆಲ್ಲ ಭಗವಂತನಿಗೆ ಭಗವಂತನಾಗಲಿಕ್ಕೆ ಹೋದವರು. ಏ ನಾನೇ ಭಗವಂತ ಅಂತೇಳಿ ಅಲ್ವಾ?
ಹೌದು
ಏನಾಯಿತು? ಎಲ್ಲಿ ಹೋದರೂ ನನ್ನದೇ ನಾಮಸ್ಮರಣೆ ಹೇಳಬೇಕು, ಎಲ್ಲಿ ಹೋದರೂ ನನ್ನನ್ನೇ ಹೇಳಬೇಕು, ನನ್ನ ಹೆಸರನ್ನೇ ಹೇಳಬೇಕು ಅಲ್ವಾ?
ಹೌದು
ಕೊನೆಗೇನಾಯಿತು? ಅದಾಗೋದಿಲ್ಲ. ಭಗವಂತ ಆಟ ಆಡಲಿಕ್ಕೆ ಬಿಡ್ತಾನೆ, ಓಡಲಿಕ್ಕೆ ಬಿಡ್ತಾನೆ. ಎಷ್ಟು ಆಟ ಆಡ್ತೀಯ ಆಟ ಆಡು, ಜೊತೆಗೆ ಇದ್ದುಕೊಂಡು ನೋಡ್ತಾನೆ. ಭಗವಂತ ಎಲ್ಲಿಯೂ ಇಲ್ಲ, ಜೊತೆಗೆ ಇದ್ದಾನೆ, ಜೊತೆಗೆ ಇದ್ದುಕೊಂಡು ಆಟವನ್ನು ನೋಡ್ತಾ ಇದ್ದಾನೆ. ಕೊನೆಗೆ ಆಟವನ್ನು ಆ ಭಗವಂತನೇ ಮುಗಿಸ್ತಾನೆ. ಇಷ್ಟೇ ವಿಚಾರ. ಆಟ ಮುಗಿಯುವಾಗ ಓಂಕಾರದ ಆಟದಲ್ಲಿ ಮುಗಿಲಿ ಅಂತ ಹೇಳೋದು ಪ್ರತಿಯೊಬ್ಬರ ಆಟ.
ಹೌದು
ಪ್ರತಿಯೊಬ್ಬರಿಗೂ ಪಾಠ ಓಂಕಾರವೇ, ಪ್ರತಿಯೊಬ್ಬರಿಗೂ ಊಟ ಓಂಕಾರವೇ, ಪ್ರತಿಯೊಬ್ಬರ ಜೀವನವು ಓಂಕಾರವೇ, ಪ್ರತಿಯೊಬ್ಬರ ಜೀವನವು ಶೂನ್ಯ ಸ್ಥಿತಿ.
ಹೌದು.
ಈ ಸತ್ಯವನ್ನು ತಿಳಿದರೆ ಸಾಕು. thiruchitrambalam.
thiruchitrambalam.
ಗುರುವೇ ಶರಣ.
ಗುರುವೇ ಶರಣಂ.
ನಮಃ ಶಿವಾಯ, ನಮಃ ಶಿವಾಯ, ನಮಃ ಶಿವಾಯ.
ನಮಃ ಶಿವಾಯ, ನಮಃ ಶಿವಾಯ, ನಮಃ ಶಿವಾಯ.